ಮಹಿಳೆಯರು, ದಲಿತರು, ರೈತರು, ನಿವೇಶನ ರಹಿತರು, ಕೃಷಿ ಕೂಲಿಕಾರರು, ಮಂಡ್ಯ ಜಿಲ್ಲೆಯ ಸಾಮಾನ್ಯ ಜನ, ಇದ್ರ ಜೊತೆಗೆ ಇವರೆಲ್ಲರ ಬೇಡಿಕೆಗಳನ್ನು ಈಡೇರಿಸ್ರಿ ಅಂತ ಹೇಳಿದ್ರೆ ಡಿ.ಕೆ. ಶಿವಕುಮಾರ್, ಸಿದ್ದರಾಮಯ್ಯನವರು, ಇಲ್ಲಿ MLA Ravikumar, Uday ಅವರು ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ಕೊಂಡು ಹೆಂಡ ಕುಡ್ಕೊಂಡು ಮೋಜ್ ಮಾಡ್ತೀವಿ ಅಂತೇಳಿ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ಲಿಕ್ಕೆ ಹೊರಡ್ತಾ ಇದ್ದಾರೆ. ನಾವು ಕೇಳ್ತಾ ಇದ್ದೀವಿ, ಮಂಡ್ಯ ಜಿಲ್ಲೆ ಜನರ ಸಮಸ್ಯೆ ಬಗೆಹರಿಸ್ರಯ್ಯ ಅಂತ ಹೇಳಿದ್ರೆ KRS ಅಲ್ಲಿ ಇಲ್ಲದೆ ಇರತಕ್ಕಂಥ ನೀರನ್ನು ಬಳಸ್ಕೊಂಡು ಡಿ.ಕೆ. ಶಿವಕುಮಾರ್ ಅಮ್ಯೂಸ್ಮೆಂಟ್ ಪಾರ್ಕಲ್ಲಿ ಹೆಂಡ ಕುಡಿದು ಮೋಜು ಮಸ್ತಿ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಮೋಜು ಮಸ್ತಿ ಮಾಡ್ಲಿಕ್ಕೆ ಡಿ.ಕೆ. ಶಿವಕುಮಾರ್ ಅವರೇ, ಕಾವೇರಿ ನದಿ ತಟದಲ್ಲಿ ನಿಮ್ಗೆ ಜಾಗ ಕೊಡಲ್ಲ ನಾವು ಮಂಡ್ಯದವರು. ಅದನ್ನು ಹೇಳಲಿಕ್ಕೆ ನಾವಿಲ್ಲಿ ಸೇರಿದ್ದೀವಿ. ಅದ್ರ ಜೊತೆಗೆ ಕಾವೇರಿ ಆರತಿ ಮಾಡ್ತಾರೆ ಅಂತ ಇವರು ಮಾಡಿರ್ತಕ್ಕಂಥ ಪಾಪಗಳನ್ನ ಭಾರತದ ಎಲ್ಲ ನದಿಗಳು ಸೇರಿ ತೊಳೆದ್ರು ಕೂಡ ಇವ್ರ ಪಾಪಗಳು ಮುಗಿಯಲ್ಲ. ಉದಯ್ ಮಾಡಿರ್ತಕ್ಕಂಥ ಪಾಪ, ಗಣಿಗ ರವಿ ಮಾಡಿರ್ತಕ್ಕಂಥ ಪಾಪ, ಡಿ.ಕೆ. ಶಿವಕುಮಾರ್ ಮಾಡಿರ್ತಕ್ಕಂಥ ಪಾಪ, MB Patil ಮಾಡಿರ್ತಕ್ಕಂಥ ಪಾಪ, ಚನ್ನರಾಯಪಟ್ಟಣದ ರೈತರ ಮೇಲೆ ದೌರ್ಜನ್ಯ ಮಾಡಿ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಪಾಪವನ್ನ ಭಾರತದ ಯಾವುದೇ ನದಿಯಲ್ಲಿ ಸ್ನಾನ ಮಾಡಿದ್ರು ಕಳೀದೇ ಇರುವಾಗ ಕಾವೇರಿ ಆರತಿ ಮಾಡಿ ಇವರೆಲ್ಲ ಪಾಪದ ಕೊಳೆನನ್ನ ಕಾವೇರಿ ನದಿನಲ್ಲಿ ತೊಳಿಲಿಕ್ಕೆ ಮಾಡ್ತಾ ಇದ್ದಾರೆ ಇವರು. ಇವರ ಪಾಪದ ಕೊಳೆನ ಕಾವೇರಿನಲ್ಲಿ ತೊಳೆದು ಆರತಿ ಎತ್ತಿ ಕಾವೇರಿ ನದಿಯನ್ನ ಕಲುಷಿತ ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತೇಳಿ ನಾವಿಲ್ಲಿ ಸೇರಿದ್ದೀವಿ. ಈ ಎಲ್ಲ ಬೇಡಿಕೆಗಳನ್ನ ಜಿಲ್ಲಾಡಳಿತ ಸಮಗ್ರವಾಗಿ ಪರಿಶೀಲಿಸಬೇಕು, ನಿವೇಶನ ಕೊಡಬೇಕು, ಉದ್ಯೋಗ ಖಾತ್ರಿ ಸಮಸ್ಯೆಯನ್ನು ಬಗೆಹರಿಸಬೇಕು, ಕಾವೇರಿ ನದಿಯನ್ನು ಉಳಿಸಬೇಕು, KRS ಉಳಿಸಬೇಕು. ಗ್ರೇಟರ್ ಬೆಂಗಳೂರು ಯೋಜನೆಯಿಂದ 6ನೇ ಹಂತದ ನೀರನ್ನು ಬೆಂಗಳೂರು ತಗೊಂಡು ಹೋಗೋದ್ರಿಂದ ಮಂಡ್ಯ ಜಿಲ್ಲೆಯ ಕೃಷಿ ಮೇಲೆ ಉಂಟಾಗ್ತಕ್ಕಂಥ ಪರಿಣಾಮ ಮತ್ತು ನಿರುದ್ಯೋಗವನ್ನ ಬಗೆಹರಿಸಲಿಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ಬೆಲೆ ಕೊಟ್ಟು ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿಲ್ಲ ಅಂತ ಹೇಳಿದ್ರೆ ಇನ್ನೂ ದೊಡ್ಡ ಮಟ್ಟದ ಹೋರಾಟವನ್ನ CPIM ಪಕ್ಷ ಮತ್ತು ಮಂಡ್ಯ ಜಿಲ್ಲೆಯ ಪ್ರಗತಿಪರ ಸಂಘಟನೆಗಳು ಮಾಡ್ತವೆ ಅಂತ ಹೇಳ್ತಕ್ಕಂಥ ಎಚ್ಚರಿಕೆಯನ್ನು ಈ ಮೂಲಕ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀವಿ.